Hello friends, welcome back to our channel. ಸ್ನೇಹಿತರೆ, ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರ್ತಕ್ಕಂಥ ಅಮೃತ ಧಾರೆ ಸೀರಿಯಲ್ ಇದೀಗ ಎಲ್ಲರ ಅಚ್ಚುಮೆಚ್ಚು ಅಂತ ಹೇಳಬಹುದು. ಅದರಲ್ಲೂ ಕಥಾನಾಯಕಿ ಭೂಮಿಕಾ ಹಾಗೂ ಆಕೆಯ ಸುತ್ತ ಸುತ್ತುತ್ತಿರುವ ಮದುವೆಯ ಕತೆ ನೋಡೋರಿಗಂತೂ ಸಿಕ್ಕಾಪಟ್ಟೆ ಒಂದು ರೀತಿಯ ರೋಚಕತನವನ್ನು ಹುಟ್ಟುಹಾಕುವಂತೆ ಇದೆ. ಇನ್ನು ಈ ಪಾತ್ರವನ್ನು ನಟಿ ಛಾಯಾ ಸಿಂಗ್ ಅವರು ಅದ್ಭುತವಾಗಿ ನಿಭಾಯಿಸ್ತಿದ್ದಾರೆ ಅಂತ ಹೇಳಬಹುದು. ಹೌದು, ಛಾಯಾ ಸಿಂಗ್ ಅವರು ಈ ಹಿಂದೆ ಕನ್ನಡದಲ್ಲಿ ಮಿಂಚಿ ನಂತರ ತೆಲುಗು, ಬೆಂಗಾಲಿ ಸಿನಿಮಾಗಳಿಗೆ ಕಾಲಿಟ್ಟು ತಮಿಳಿನಲ್ಲೂ ಕೂಡ ಸಿಕ್ಕಾಪಟ್ಟೆ ಫೇಮಸ್ ಆದರು. ಸಾಲದಕ್ಕೆ ಮಲಯಾಳಂನಲ್ಲೂ ಕೂಡ ನಟಿಸಿದ್ದಾರೆ. ಅದಾದ ನಂತರ ಮದುವೆಯ ಬಳಿಕ 20 ವರ್ಷಗಳ ಕಾಲ ಬಣ್ಣದ ಲೋಕದಿಂದ ಕೊಂಚ ಬ್ರೇಕ್ ತೆಗೆದುಕೊಂಡರು. ಅದಾದ ನಂತರ ಮತ್ತೆ ಕನ್ನಡ ಕಿರುತೆರೆಯಲ್ಲಿ ಅಮೃತಧಾರೆ ಸೀರಿಯಲ್ ಮೂಲಕ ನಾಯಕ ನಟಿಯಾಗಿ ಮರಳಿ ಬಂದರು. ಆದರೆ ಇದೀಗ ತಮ್ಮ ವೈವಾಹಿಕ ಜೀವನದ ಬಗ್ಗೆ ಗುಟ್ಟೊಂದನ್ನು ಬಿಟ್ಕೊಟ್ಟಿದ್ದು ಎಲ್ಲರಲ್ಲೂ ಕೂಡ ಅಚ್ಚರಿ ಮೂಡಿಸುವಂತೆ ಮಾಡಿದ್ದಾರೆ. ಹಾಗಾದರೆ ನಟಿಯ ದಾಂಪತ್ಯ ಜೀವನದಲ್ಲಿ ನಡೀತಿರೋದಾದ್ರೂ ಏನು, ತಮ್ಮ ವೈವಾಹಿಕ ಜೀವನದ ಬಗ್ಗೆ ನಟಿ ಛಾಯಾ ಸಿಂಗ್ ಹೇಳಿಕೊಂಡಿದ್ದಾದ್ರೂ ಏನು, ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ನಟಿ ಛಾಯಾ ಸಿಂಗ್ ಅವರ ಪತಿ ಕೃಷ್ಣ ಕೂಡ ಕಲಾವಿದ್ರೆ. ಕೃಷ್ಣ ಅವರು ಛಾಯಾ ಅವರಿಗೆ ಪರಿಚಯವಾದದ್ದು ತಮಿಳು ಚಿತ್ರದಲ್ಲಿ ನಟಿಸುವ ಸಂದರ್ಭದಲ್ಲಿ. ಕೃಷ್ಣ ಅವರು ತಮಿಳು ಚಿತ್ರದಲ್ಲಿ ನಟಿಸುವಾಗ ಆನಂದಪುರತ್ತು ವೀಡ್ ಅನ್ನೋ ಒಂದು ಸಿನಿಮಾದಲ್ಲಿ ನಟಿಸ್ತಾ ಇರ್ತಾರೆ. ಈ ವೇಳೆ ನಟಿ ಛಾಯಾ ಸಿಂಗ್ ಅವರು ಆ ಚಿತ್ರದ ನಾಯಕಿ ಪಾತ್ರವನ್ನು ನಿಭಾಯಿಸಿದ್ರೆ ಕೃಷ್ಣ ಅವರು ನೆಗೆಟಿವ್ ಪಾತ್ರವನ್ನು ನಿಭಾಯಿಸ್ತಾ ಇರ್ತಾರೆ. ಈ ಒಂದು ಸಂದರ್ಭದಲ್ಲಿ 2012ರಲ್ಲಿ ಇವರಿಬ್ಬರ ಮದುವೆ ಆಗುತ್ತೆ. ಆದರೆ ಇವರಿಬ್ಬರು ಪ್ರೀತಿಸಿ ಮದುವೆಯಾದವರೇನಲ್ಲ. ಇವರ ಪತಿ ಕೃಷ್ಣ ಅವರು ನಟಿ ಛಾಯಾ ಸಿಂಗ್ ಅವರ ಅಮ್ಮನ ಬಳಿ ಹೋಗಿ, ನಿಮ್ಮ ಹುಡುಗಿಯನ್ನು ನಾನು ಇಷ್ಟಪಡ್ತಿದ್ದೀನಿ, ಮದುವೆ ಆಗ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಛಾಯಾ ಸಿಂಗ್ ಅವರ ಅಮ್ಮ ಕೂಡ ಓಕೆ ಅಂತಾರೆ. ಇವರಿಬ್ಬರ ಮದುವೆ ಕೂಡ ಆಗುತ್ತೆ. ಆದರೆ ಇಬ್ಬರು ಕೂಡ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿರೋದ್ರಿಂದ ಒಬ್ಬರು ಚೆನ್ನೈನಲ್ಲಿ, ಇನ್ನೊಬ್ಬರು ಬೆಂಗಳೂರಿನಲ್ಲಿ ಇರ್ತಾರೆ. ಹೌದು, ನಟಿ ಛಾಯಾ ಸಿಂಗ್ ಅವರು ಬೆಂಗಳೂರಿನಲ್ಲಿ ಇದ್ದರೆ ನಟ ಕೃಷ್ಣ ಅವರು ಚೆನ್ನೈನಲ್ಲಿ ವಾಸವಿದ್ದಾರೆ. ಕಳೆದ 10 ವರ್ಷಗಳಿಂದಲೂ ಕೂಡ ಇವರಿಬ್ಬರು ಇದೇ ರೀತಿ ತಮ್ಮ ಜೀವನವನ್ನು ದೂಡ್ತಾ ಇದ್ದಾರೆ. ಒಂದು ವರ್ಷದಲ್ಲಿ 10 ದಿನ ಇವರಿಬ್ಬರು ಜೊತೆಗಿದ್ರೆ ಅದೇ ಹೆಚ್ಚಂತೆ. ಈ ಬಗ್ಗೆ ಖಾಸಗಿ ವಾಹಿನಿಯ ಸಂದರ್ಶನವೊಂದರಲ್ಲಿ ತಮ್ಮ ನೋವನ್ನು ಬಿಚ್ಚಿಟ್ಟಿದ್ದು, ಇಬ್ಬರಿಗೂ ಕೂಡ ಈ ವಿಚಾರದಲ್ಲಿ ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ಇಲ್ಲ, ಇಬ್ಬರು ಒಬ್ಬರನ್ನೊಬ್ಬರ ಅರ್ಥಕೊಂಡು ಬಾಳ್ತಾ ಇದ್ದೀವಿ. ಆದರೆ ವರ್ಷದಲ್ಲಿ 10 ದಿನ ಜೊತೆ ಕಳೆಯೋದು ಹೆಚ್ಚು, ಉಳಿದ ದಿನದಲ್ಲಿ ವಿಡಿಯೋ ಕಾಲ್ ಫೋನ್ನಲ್ಲಿಯೇ ಮಾತನಾಡ್ಕೊಂಡು ಇದ್ಬಿಡ್ತೀವಿ. ಇದರ ಬಗ್ಗೆ ಇಬ್ಬರಿಗೂ ಕೂಡ ಕಂಪ್ಲೇಂಟ್ ಇಲ್ಲ, ಅವರು ಕೂಡ ನನಗೆ ಸಪೋರ್ಟಿವ್ ಆಗಿದ್ದಾರೆ. ಜೊತೆಗೆ ಈಗ ನನಗೆ ತಮಿಳು ಸೀರಿಯಲ್ನಲ್ಲೂ ಕೂಡ ಅವಕಾಶ ಸಿಕ್ಕಿದೆ, ಅದನ್ನು ಕೂಡ ಮಾಡು, ಪರವಾಗಿಲ್ಲ, ಅವಕಾಶ ಸಿಕ್ಕಿದಾಗ ಬಿಡಬೇಡ ಅಂತ ಹೇಳ್ತಾರೆ. ಇದರ ಜೊತೆಗೆ ವರ್ಲ್ಡ್ ಟೂರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಇಬ್ಬರಿಗೂ ಬಿಡುವಾದಾಗ ಮಾಡೋಣ ಅಂತ ಹೇಳಿದ್ದಾರೆ. ಸೊ ಅವರು ನನಗೆ ತುಂಬ ಸಪೋರ್ಟಿವ್ ಆಗಿರ್ತಾರೆ. ಆದರೂ ಕೂಡ ಇಬ್ಬರು ವರ್ಷದಲ್ಲಿ 10 ದಿನ ಜೊತೆಗಿರೋದೇ ಹೆಚ್ಚು ಅಂತ ತಮ್ಮ ವೈವಾಹಿಕ ಜೀವನದ ಕುರಿತು ಗುಟ್ಟೊಂದನ್ನು ಬಿಚ್ಚಿಟ್ಟಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.